ಶಿರೂರಿನಲ್ಲಿದ್ದೇವೆ.
ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? Shirur ಗುಡ್ಡ ಕುಸಿತವನ್ನು ಮಹಾ ದುರಂತ ಅಂತ ಕರಿಬಹುದು. ಈ ದುರಂತದ ವೇಳೆ ನೀರಿನಾಳದಲ್ಲಿ ಮಣ್ಣಿನಡಿಗೆ ಸಿಲುಕಿದ್ದಂತಹ ಅರ್ಜುನ್ ದೇಹ ಕೊನೆಗೂ 2 ತಿಂಗಳ ಬಳಿಕ ಸಿಗತ್ತೆ. ಒಂದು ಕಡೆ ನಿರಂತರವಾದಂತಹ ಕಾರ್ಯಾಚರಣೆ, ಮತ್ತೊಂದು ಕಡೆ ಲಾರಿ ಸಿಗ್ಬೋದಾ ಅನ್ನುವಂತಹ ಪ್ರಶ್ನೆ, ಇದೆಲ್ಲದಕ್ಕೂ ಕೂಡ ಸ್ಪಷ್ಟ ಉತ್ತರ ಈಗಾಗಲೇ ಸಿಕ್ಕಿದೆ. 2 ತಿಂಗಳ ಬಳಿಕ ಅಂದರೆ ರುಂಡವಿಲ್ಲದಿರುವಂತಹ ತುಂಡು ತುಂಡಾದಂತಹ ಅರ್ಜುನ್ ದೇಹವನ್ನು ಲಾರಿಯ ಕ್ಯಾಬಿನ್ನಿಂದ ಹೊರಗೆ ಎಳೆದು ತೆಗೆಯಲಾಗುತ್ತೆ. ಇದನ್ನು ನೋಡುವಾಗ ಒಂದು ಕ್ಷಣ ಹೃದಯವನ್ನು ಗಟ್ಟಿ ಮಾಡಿಕೊಳ್ಬೇಕಾಯಿತು. 2 ತಿಂಗಳ ನಂತರ ನೀರಿನಿಂದ ಮೇಲಕ್ಕೆತ್ತಿದಂತಹ ಭಾರತ್ ಬೆಂಜ್ ಲಾರಿಯ ಒಳಗೆ ಆಟಿಕೆ ಲಾರಿ ಒಂದು ಗಮನ ಸೆಳೆಯುತ್ತೆ. ಇದು ಅರ್ಜುನ್ ತನ್ನ ಮಗನಿಗಾಗಿ ಕೊನೆಯ ದಿನ ತೆಗೆದುಕೊಂಡಿದ್ದಂತಹ ಗಿಫ್ಟ್ ಆಗಿರುತ್ತೆ. ಈ ಮಗನಿಗೆ ಆಟಕ್ಕೆ ಅಂದರೆ ತುಂಬ ಇಷ್ಟ, ಅವನಿಗೆ ಕೊಡಬೇಕು ಅನ್ನೋ ಕಾರಣಕ್ಕೆ ಅರ್ಜುನ್ ಒಂದು ಆಟಿಕೆ ಲಾರಿಯನ್ನು ಖರೀದಿ ಮಾಡಿರ್ತಾರೆ. ಮಗನಿಗೆ ತಲುಪುವ ಮೊದಲೇ ಇಂತಹ ಅವಘಡ ಸಂಭವಿಸಿ ಅವರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಯಾವ ಮಗನಿಗೂ ಕೂಡ ಇಂತಹ ಪರಿಸ್ಥಿತಿ ಬರಬಾರ್ದು. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕು, ಭಾರೀ ಗಾತ್ರದ ಮಣ್ಣು, ಬಂಡೆ, ಕಲ್ಲು ಬಿದ್ದಿದ್ರೂ ಕೂಡ, ಪ್ರವಾಹದ ವೇಗ ಹೆಚ್ಚಿದ್ರೂ ಕೂಡ ತಂದೆ ಮಗನಿಗಾಗಿ ಪ್ರೀತಿಯಿಂದ ಖರೀದಿಸಿದ್ದಂತಹ ಆಟಿಕೆ ಲಾರಿ ಮಗನ ಕೈ ಸೇರುವುದಕ್ಕಾಗಿ ಗಟ್ಟಿಯಾಗಿ ಪ್ರವಾಹಕ್ಕೆ ಎದೆಕೊಟ್ಟು ನಿಂತಿತ್ತು. ಎಂತಹ ವಿಧಿ ಅಲ್ವಾ, ಎಂತಹ ವಿಚಿತ್ರ ಅಲ್ವಾ. ಈ ಆಟಿಕೆ ಲಾರಿ ಮಗನ ಕೈ ಸೇರುವುದು ಖಚಿತ. ಯಾಕಂತ ಹೇಳಿದ್ರೆ ಅರ್ಜುನ್ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತೇಳಿ ಆದರೆ ಆ ಲಾರಿ ಕೈ ಸೇರಬೇಕಿತ್ತು. ಖಂಡಿತವಾಗಿಯೂ ಈಗ ಮಗನ ಕೈ ಸೇರುತ್ತೆ ಆ ಲಾರಿ. ಅಲ್ಲಿಗೆ ಅರ್ಜುನ್ ಆತ್ಮಕ್ಕೆ ಕೂಡ ಶಾಂತಿ ಸಿಗುತ್ತೆ. ಈ ದೃಶ್ಯವು ಎಲ್ಲ ವರದಿಗಾರಿಕೆ ಮಾಡ್ತಿದ್ದಂತಹ ಕೇರಳದ ಮಾಧ್ಯಮಗಳಿದ್ದವು, ಕನ್ನಡದ ಬೆರಳೆಣಿಕೆಯ ಮಾಧ್ಯಮಗಳಿದ್ದವು, ಎಲ್ಲರ ಕಣ್ಣುಗಳಲ್ಲಿ ನೀರನ್ನು ತರಿಸುತ್ತೆ. ಲಾರಿಯ ಒಳಗೆ ಏನೆಲ್ಲ ಇದೆ ಅನ್ನೋದರ ಕುರಿತು ಹುಡುಕಾಟ ನಡೆಯಿತು. ಯಾವಾಗ ಲಾರಿಯನ್ನು ನೀರಿನಿಂದ ಮೇಲಕ್ಕೆತ್ತಲಾಗುತ್ತೆ, ಅದನ್ನು ಒಂದು ದಡಕ್ಕೆ ತಂದು ಅಲ್ಲಿ ಹುಡುಕಾಡುವಂತಹ ಪ್ರಯತ್ನ ನಡೆಯಿತು. ಮೊದಲಿಗೆ ಕಾಣ್ತಿದ್ದದ್ದು ಅರ್ಜುನ್ ಅಡುಗೆಗೆ ಉಪಯೋಗಿಸುತ್ತಿದ್ದಂತಹ ಪಾತ್ರೆಗಳು ಮೊದಲನೇದಾಗಿ ಕಂಡುಬಂದವು. ರೋಪ್ ಕಟ್ಟಿ ಲಾರಿಯ ಒಳಗಿದ್ದ ಇನ್ನಷ್ಟು ವಸ್ತುಗಳಿಗಾಗಿ ಹುಡುಕಾಟವನ್ನು ನಡೆಸಲಾಯಿತು. ಈ ವೇಳೆ ಅರ್ಜುನ್ಗೆ ಸಂಬಂಧಪಟ್ಟಂತಹ ಶರ್ಟ್ ಸಿಗುತ್ತೆ. ಅಲ್ಲದೆ ಅರ್ಜುನ್ ಉಪಯೋಗಿಸುತ್ತಿದ್ದಂತಹ 2 ಮೊಬೈಲ್ ಫೋನ್ ಕೂಡ ಸಿಗುತ್ತೆ. ಇದನ್ನು ಶಾಸಕ ಸತೀಶ್ ಸೇಲ್ ಅವರು ಮಾಧ್ಯಮದವರಿಗೆ ತೋರಿಸ್ತಾರೆ. ಕುಡಿಯುವ ನೀರಿನ ಕ್ಯಾನು, ಲಾರಿಗೆ ಸಂಬಂಧಪಟ್ಟಂತಹ ದಾಖಲೆಗಳು ಕೂಡ ಕಣ್ಣಿಗೆ ಗೋಚರಿಸುತ್ತವೆ. ಅಗ್ನಿಶಾಮಕ ಸಿಬ್ಬಂದಿ ನಜ್ಜುಗುಜ್ಜಾಗಿದ್ದ ಲಾರಿಯ ಮೇಲೆ ನೀರು ಹರಿಸ್ತಾರೆ. ಈ ವೇಳೆ ಅರ್ಜುನ್ಗೆ ಸಂಬಂಧಪಟ್ಟಂತಹ ಒಂದು ಮೂಳೆಯೂ ಕೂಡ ಸಿಗುತ್ತೆ. ಗುಡ್ಡ ಕುಸಿತದ ಕೊನೆಯ ಕ್ಷಣದಲ್ಲಿ ಅರ್ಜುನ್ ಲಾರಿಯ ಒಳಗೆ ವಿಶ್ರಾಂತಿಯನ್ನು ಪಡೆದುಕೊಳ್ತಾ ಇದ್ರು. ಮಲಗಿದ್ದಲ್ಲೇ ಭಾರೀ ಗಾತ್ರದ ಮಣ್ಣು ಹಾಗೂ ಬಂಡೆಕಲ್ಲು ಬಿದ್ದುದರಿಂದ ಲಾರಿ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ಹೋಗುತ್ತೆ. ಗಂಗಾವಳಿ ನದಿಯ ಆಳದಲ್ಲಿ ಮಣ್ಣಿನಡಿಗೆ ಆಗಿತ್ತು. ಅದೇ ದಿನ ಅರ್ಜುನ್ ಒದ್ದಾಡಿ ಪ್ರಾಣವನ್ನು ಕಳೆದುಕೊಂಡಿರಬಹುದು ಅಂತ ಹೇಳಲಾಗ್ತಾ ಇದೆ. ಕಾರ್ಯಾಚರಣೆಗೂ ಮೊದಲು ಅರ್ಜುನ್ ಮೂಳೆಯನ್ನಾದರೂ ಹುಡುಕಿ ಕೊಡಿ ಅಂತ ಕುಟುಂಬಸ್ಥರು ಕಣ್ಣೀರು ಹಾಕಿದ್ರು. ಮನೆಯವರಿಗೆ ಅಂತಿಮ ಸಂಸ್ಕಾರಕ್ಕಾದರೂ ಅವಕಾಶ ಸಿಗಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ kerala ಸರ್ಕಾರ ಮಾಡಿತ್ತು. ಈ ಪ್ರಕಾರವಾಗಿ ದೇಹದ ಭಾಗಗಳು ಸಿಕ್ಕಿದ್ವು. ಯಾಕಂದರೆ ಒತ್ತಡವಿಲ್ಲದಿದ್ದರೆ ಅರ್ಜುನ್ ಲಾರಿಯನ್ನು ಮೇಲಕ್ಕೆತ್ತಿದ್ರೋ ಇಲ್ವೋ ಗೊತ್ತಿಲ್ಲ. ಆದರೆ ಜಿಲ್ಲಾಡಳಿತದ ಮೇಲೆ ಸತತವಾದಂತಹ ಒತ್ತಡ ಹಾಕಿದ ಬೆನ್ನಲ್ಲೇ ಅರ್ಜುನ್ ಲಾರಿ ಸಿಗುವಂತಾಯಿತು. ಅರ್ಜುನ್ ಬದುಕಿ ಸಿಗದಿದ್ರೂ ಕೂಡ ಈಗ ಅರ್ಜುನ್ ದೇಹವಾದರೂ ಸಿಕ್ಕಿತ್ತಲ್ಲ ಅನ್ನುವಂತಹ ಸಮಾಧಾನ ಈಗ ಕುಟುಂಬಸ್ಥರಾಗಿದೆ. ಈ ಕಾರ್ಯಾಚರಣೆ ಯಶಸ್ವಿಯಾಗುವುದರ ಹಿಂದೆ ಮುಖ್ಯವಾಗಿ ಈಶ್ವರ್ ಮಲ್ಪೆ ಅವರ ಶ್ರಮ ಎದ್ದು ಕಾಣುತ್ತೆ. ಅವರು ಹಾಕಿಕೊಟ್ಟಂತಹ ಲೊಕೇಶನ್ ಆಧಾರದಲ್ಲಿ ಕಾರ್ಯಾಚರಣೆಯನ್ನು ನಡೆಸಿ ಡ್ರೆಜ್ಜಿಂಗ್ ಮೆಷಿನನ್ನು ಬಳಸಿ ಅರ್ಜುನ್ ಲಾರಿಯನ್ನು ಮೇಲಕ್ಕೆತ್ತಲಾಯಿತು. ಆದರೆ ಈಶ್ವರ್ ಮಲ್ಪೆ ಅವರಿಗೆ ಅವಮಾನ ಮಾಡಿ ಅತ್ಯಂತ ಕೆಟ್ಟದಾಗಿ ನಡೆಸಿಕೊಳ್ಳಲಾಯಿತು. ಕೊಟ್ಟ ಮಾತಿನಂತೆ ಈಶ್ವರ್ ಮಲ್ಪೆ ಅರ್ಜುನ್ ಲಾರಿಯನ್ನು ಹುಡುಕಿ ಮನೆಯವರಿಗೆ ಕೊಟ್ಟ ಮಾತನ್ನು ಈಗ ಉಳಿಸ್ಕೊಂಡಿದ್ದಾರೆ. ಕಾರ್ಯಾಚರಣೆ ಇನ್ನೂ ಕೂಡ ಸಂಪೂರ್ಣವಾಗಿ ಮುಗಿದಿಲ್ಲ. ಇನ್ನೂ ಇಬ್ಬರು ನಮ್ಮ ಕನ್ನಡಿಗರು ಕೂಡ ನಾಪತ್ತೆಯಾಗಿದ್ದಾರೆ. ಅವರಿಗಾಗಿ ಹುಡುಕಾಟ ನಡೀತಾ ಇದೆ.
ಇನ್ನೂ ಕಾರ್ಯಾಚರಣೆ ಇದೆ. ನಮ್ಮದು ಎರಡು ಬಾಡಿಗಳು ಮತ್ತು ಸಿಗಲಿಕ್ಕಿದೆ. ನಮ್ಮ ಇಲ್ಲಿಯ ಲೋಕಲ್ ಲೋಕೇಶ್ ಮತ್ತು ನಮ್ಮ ಜಗನ್ನಾಥ್ ಅಂತ ಹೇಳ್ಕೊಂಡು ಇಬ್ಬರು ಬಾಡಿ ಸಿಗಲಿಕ್ಕಿದೆ. ಆದರೆ ಇವತ್ತು ಅರ್ಜುನ್ ಅವರ ಬಾಡಿ ಸಿಕ್ತು. ಆದರೂ ಏನು ನಮ್ಗೆ ಸಮಾಧಾನ ಇಲ್ಲ. ಅರ್ಜುನ್ ಇರಲಿ, ಲೋಕೇಶ್ ಇರಲಿ, ಇವರಿರಲಿ, ಬಾಡಿ ಸಿಗೋದು ದೊಡ್ಡದಲ್ಲ. ಓನ್ಲಿ ಅವರ ಮನೆಯಲ್ಲಿ ಒಂದು ಆ ಕ್ರಿಯಾಕರ್ಮ ಏನು ದೇವರ ಪ್ರಯತ್ನ ನಾವು ಏನು ಮಾಡ್ತೇವಲ್ಲ, ಮೋಕ್ಷ ಸಿಗುವಂಗೆ ಏನು ಮಾಡ್ತೇವಲ್ಲ, ಆ ಮೋಕ್ಷ ಸಿಗುವ ಸಲುವಾಗಿ ನಮ್ಗೆ ಏನಾದರೂ ಅದ್ರದ್ದು ಏನು ಬೇಕಾಗ್ತದೆ, ಬೋನ್ಸ್ಗಳು ಬೇಕಾಗ್ತವೆ, some particles of the body ಬೇಕಾಗ್ತದೆ. ಆದ್ದರಿಂದ ಇವತ್ತು ಮಧ್ಯಾಹ್ನದಿಂದ ನಾವೆಲ್ಲರೂ ಪ್ರಯತ್ನವನ್ನು ಮಾಡ್ತೇವೆ.
ಇದೆಲ್ಲದರ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.